Gnanavani Kulagatte YouTube ಚಾನಲ್ಗೆ ತಮಗೆಲ್ಲರಿಗೂ ಭಕ್ತಿಪೂರ್ವಕವಾಗಿ ಸ್ವಾಗತಿಸಿ ಹಾಬಾಪ ಸತೀಶ್ ಕುಮಾರ್ ಜಿ ಎಚ್ ಮಾಡುವ ನಮಸ್ಕಾರಗಳು. ಶ್ರೀರಾಮನವಮಿಯ ದಿನವನ್ನು ನಮ್ಮ ಭಾರತ ದೇಶದಾದ್ಯಂತ ಶ್ರದ್ಧಾಭಕ್ತಿ, ಸಡಗರ ಸಂಭ್ರಮ ಹಾಗೂ ಪಂಡರಿ ವಾರ್ಕರಿ ಸಂಪ್ರದಾಯದ ಪದ್ಧತಿಯ ಅನುಸಾರವಾಗಿ ಧಾರ್ಮಿಕ ಆಚರಣೆಗಳೊಂದಿಗೆ ಶ್ರೀರಾಮನವಮಿಯ ಜಯಂತಿ ಕಾರ್ಯಕ್ರಮವನ್ನು ಶ್ರದ್ಧಾಭಕ್ತಿಯಿಂದ ನೆರವೇರಿಸಲಾಯಿತು. ಹಾಗೆಯೇ ಹಾವೇರಿ ನಗರದಲ್ಲಿ ಇರುವಂತಹ ಭಾವಸಾರ ಕ್ಷತ್ರಿಯ ಜನಾಂಗದ ಶ್ರೀಹರಿ ವಿಠ್ಠಲ ಮಂದಿರದಲ್ಲಿ ಶ್ರೀರಾಮನವಮಿಯ ದಿನದಂದು ಭಗವದ್ ಧ್ವಜ ಧ್ವಜಾರೋಹಣವನ್ನು ಭಾವಸಾರ ಕ್ಷತ್ರಿಯ ಸಮಾಜದ ಶ್ರೀಯುತ ಅಧ್ಯಕ್ಷರು ಶ್ರೀಕಾಂತ್ ಮಹಾಳತ್ಕರ್ ಮತ್ತು ಹಾಬಾಪ ಶ್ಯಾಮ್ ಅವಗಾನ್ ಹಾಗೂ ಸಮಾಜದ ಆಡಳಿತ ಮಂಡಳಿಯವರು, ಸಮಾಜ ಬಾಂಧವರು, ಭಕ್ತ ಬಾಂಧವರಾದಿಯಾಗಿ ಸರ್ವರು ಸಡಗರ ಸಂಭ್ರಮದಿಂದ ಭಾಗವಹಿಸಿ ಪಂಡರಿ ವಾರ್ಕರಿ ಸಂಪ್ರದಾಯದ ಸಾಂಪ್ರದಾಯಿಕ ಪೂಜಾ ವಿಧಿಗಳನ್ನು ನೆರವೇರಿಸುವ ಮೂಲಕ ಧ್ವಜಾರೋಹಣ ಕಾರ್ಯಕ್ರಮವನ್ನು ಶ್ರದ್ಧೆಯಿಂದ ನೆರವೇರಿಸಿದರು. ಈ ನಿಮಿತ್ತವಾಗಿ ಶ್ರೀ ದೇವರ ವಿಗ್ರಹ ಮೂರ್ತಿಯನ್ನು ತೊಟ್ಟಿಲು ಸೇವೆಯಲ್ಲಿ ಹಾಕುವ ಮೂಲಕ ವಿಶೇಷ ಪೂಜೆ ಪುನಸ್ಕಾರ ಹಾಗೂ ಸುಮಂಗಲಿಯರಿಂದ ನಾಮಕರಣ ಸೇರಿದಂತೆ ವಿವಿಧ ರೀತಿಯ ಶ್ರೀರಾಮನವಮಿಯ ನಿಮಿತ್ತವಾಗಿ ಜಯಂತಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ದೇವಸ್ಥಾನದ ಆವರಣದಲ್ಲಿ ಶ್ರೀ ಪಾಂಡುರಂಗ ರುಕ್ಮಾಯಿ ದೇವರಿಗೆ ಸಾಂಪ್ರದಾಯಿಕ ಪೂಜಾ ವಿಧಿವಿಧಾನಗಳು, ವಿಶೇಷ ಅಭಿಷೇಕ ಹಾಗೂ ಪಂಡರಿ ವಾರ್ಕರಿ ಸಂಪ್ರದಾಯದ ಬೈಟಾಕ್ ಭಜನೆ ಮತ್ತು ಸಾಂಪ್ರದಾಯಿಕ ಭಜನೆಯನ್ನು ನೆರವೇರಿಸುವ ಮೂಲಕ ಶ್ರೀರಾಮನವಮಿಯ ಪರ್ವಕಾಲದ ಅಂಗವಾಗಿ ಹಾವೇರಿ ನಗರದ ಶ್ರೀ ಹರಿವಿಠ್ಠಲ ಮಂದಿರದಲ್ಲಿ ಭಾವಸಾರ ಕ್ಷತ್ರಿಯ ಸಮಾಜದ ಆಡಳಿತ ಮಂಡಳಿಯವರು, ಭಕ್ತ ಬಾಂಧವರು, ಭಜನಾ ಮಂಡಳಿಯವರು ಆದಿಯಾಗಿ ಸರ್ವ ಭಕ್ತರೊಡಗೂಡಿ ಸಂಭ್ರಮದಿಂದ ಶ್ರೀರಾಮನವಮಿಯ ದಿನವನ್ನು ವಿಶೇಷ ಪರ್ವಕಾಲವನ್ನಾಗಿ ಆಚರಿಸಿಕೊಂಡು ಬಂದಿದ್ದು ನಿಜಕ್ಕೂ ಶ್ಲಾಘನೀಯ ಹಾಗೂ ಮಾದರಿದಾಯಕ ಸಂಗತಿ ಎಂದರೆ ತಪ್ಪಾಗಲಾರದು. ಈ ರೀತಿಯ ಧಾರ್ಮಿಕ ಆಚರಣೆಗಳನ್ನು ಕರ್ನಾಟಕ ರಾಜ್ಯದಾದ್ಯಂತ ಭಾವಸಾರ ಕ್ಷತ್ರಿಯ ಸಮಾಜದ ಭಕ್ತ ಬಾಂಧವರು ಮುನ್ನಡೆಸಿಕೊಂಡು ಹೋಗಲು ಇದೊಂದು ಮಾದರಿದಾಯಕ ಕಾರ್ಯಕ್ರಮವೆಂದು ಬಣ್ಣಿಸಿದರೆ ಕೂಡ ತಪ್ಪಾಗಲಾರದು ಎಂದು ಭಾವಿಸಿ ನಮ್ಮ ಜ್ಞಾನವಾಣಿ ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಲಭ್ಯವಾಗಿರುವಂಥ ಮಾಹಿತಿಯನ್ನು ಆಧರಿಸಿ ಈ ಸಂದೇಶವನ್ನು ಪ್ರಚಾರ ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ತಾವೆಲ್ಲರೂ ಸಬ್ಸ್ಕ್ರೈಬರ್ ಆಗುವ ಜೊತೆಗೆ ಲೈಕ್ ನೀಡಿ, ಕಾಮೆಂಟ್ಗಳನ್ನು ನೀಡುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.